ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಅವರು ಹರಿಹರ ನಗರಕ್ಕೆ ಅನಿರೀಕ್ಷಿತ ಭೇಟಿ. ಹರಿಹರ ನಗರ ಪೊಲೀಸ್ ಠಾಣಾ ಸ್ಥಳದಿಂದ ಸಹ ಸಿಬ್ಬಂದಿಯವರೊಂದಿಗೆ ಸಂಚಾರ ಮಾಡುವುದರ ಮೂಲಕ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಜೇಬುಗಳ್ಳರು, ಸರಗಳ್ಳರ ಎಚ್ಚರಿಕೆ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸಿದರು. ಹಾಗೂ ಅಂಗಡಿ ಮುಗ್ಗಟ್ಟುಗಳ ಒಳಗೆ ಹೊರಗೆ ಸಿಸಿ ಕ್ಯಾಮೆರಾಗಳ ಅಳವಡಿಕೆ ಮಾಡಬೇಕೆಂದು ಅಂಗಡಿ ಮಾಲೀಕರಿಗೆ ಎಚ್ಚರಿಸಿದರು. ಡಿವೈಎಸ್ಪಿ ಬಸವರಾಜ್, ಗ್ರಾಮಾಂತರ ವೃತ್ತ ನಿರೀಕ್ಷಕರು ಸತೀಶ್ ಸಗಾರಿ, ನಗರ ಠಾಣಾ ವೃತ್ತ ನಿರೀಕ್ಷಕರು ದೇವಾನಂದ್ ಹಾಗೂ ನಗರ ಠಾಣಾ ಪಿಎಸ್ಐ ವಿಜಯಕುಮಾರ್ ಹಾಗೂ ಎಎಸ್ಐಗಳಾದ ಮನ್ಸೂರ್ ಅಲಿ, ರಾಜಶೇಖರ್ ಮತ್ತು ಕಾನ್ಸ್ಟೇಬಲ್ಗಳಾದ ಸತೀಶ್, ದಿಲೀಪ್ ಕುಮಾರ್, ನಟರಾಜ್, ಮಂಜುನಾಥ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, Harihara.
ಒಂದು 28ರಿಂದ 30,000 ಪ್ಯಾಸೆಂಜರ್ಸ್ದು ಓಡಾಟ ಇದೆ ಮೇಡಮ್. ಸೊ ಇಲ್ಲಿ ಎಲ್ಲ ಸೌಲಭ್ಯಗಳು ಕೊರತೆ ಇದೆ. ಜೊತೆಗೆ ಸೆಕ್ಯೂರಿಟಿದು ಸ್ವಲ್ಪ ಇದು ಇದೆ ಮೇಡಮ್. ಸ್ವಲ್ಪ ಒಂದು ಪೋಸ್ಟ್ ಮಾಡ್ಬೋದಾ?
ಖಂಡಿತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ಒಬ್ಬ ಮೆನ್ನ ಹಾಕ್ತಾ ಇದೀವಿ, ಇದ್ದಾರೆ.
ಹಾಂ, ಸ್ವಲ್ಪ ರೆಗ್ಯುಲರ್ ಆಗಿ 20.
ಅದಿಲ್ಲನೆ ಕಂಟ್ರೋಲ್ ಆಗಿದೆ.
ಈಗ ಥೆಫ್ಟ್ ಕಂಟ್ರೋಲ್ ಆಗಿದೆ.
ಈ ಥರ್ಡ್ ಒಂದು ನಿಮಿಷ, ಒಂದು ನಿಮಿಷ ಆನಂದ. ಥರ್ಡ್ ಜೆಂಡರ್ ಬೆಗ್ಗರಿಂಗ್ ಅದು ಭಾಳ ಅವ್ರದ್ದು ದಬ್ಬಾಳಿಕೆ ಇದೆ ಮೇಡಮ್. ಇಲ್ಲಿ ಎಲ್ಲ ಮೈಮುಟ್ಟಿ ತಲೆಗೆ ಹೊಡೆದು ಕೇಳುವಂಥದ್ದು. ಹೌದು ಹೌದು, ಇದು ಇದೆ ಮೇಡಮ್. ಅವ್ರದ್ದು ಭಾಳ ದಾದಾಗಿರಿ ಇದೆ. ಅದೊಂದು ಸ್ವಲ್ಪ ಪ್ಯಾಸೆಂಜರ್ ಪಾಪ ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಅವರಿಗೆ ಕಿರಿಕಿರಿ ಆಗುತ್ತೆ. ಇದೊಂದು ಸ್ವಲ್ಪ ಇದಾಗಬೇಕು ಮೇಡಮ್.
ಮೇಡಮ್, KSRTC ಆ ಕಾರ್ನರ್ ಅಲ್ಲಿ ಬಂದ್ರಲ್ಲ, ಆ ಕಾರ್ನರ್ ಅಲ್ಲಿ KSRTC bus ನಿಲ್ಲಿಸ್ತಾರೆ. ಒಂದು ಎರಡು ಬಸ್ ಬಂದ್ರೆ ಹಿಂದ್ಗಡೆ ಅಷ್ಟೂ ಜಾಮ್ ಆಗ್ಬಿಡುತ್ತೆ ಮೇಡಮ್ ಆ ರೋಡು. ಈಗ ಹಿಂಗೆ ನಿಂಗೆ ಟರ್ನ್ ನೋಡು, ಟರ್ನ್ ಬಂದ್ರಲ್ಲ ಆ ಕಾರ್ನರ್ ಅಷ್ಟು ಎರಡು ಬಸ್ ನಿಂತ್ರೆ ಹಿಂದ್ಗಡೆ ಇನ್ನೊಂದು ಬಸ್ ನಿಂತ್ಬಿಟ್ಟು ಅಷ್ಟು ರೋಡ್ ಜಾಮ್ ಆಗ್ಬಿಡುತ್ತೆ. ಆ ಕಡೆ ಸಿಗ್ನಲ್ ಬಿಡ್ಬೇಕು, ಅಷ್ಟು ಜಾಮ್ ಆಗಿರುತ್ತೆ. ಆಗಲ್ಲ ಮೇಡಮ್.
ಅಲ್ಲಿ ಆಟೋ ಸ್ಟ್ಯಾಂಡ್ ಇರೋ ಕಾರಣಕ್ಕೆ ಮೇಡಮ್ ಅಲ್ಲೇ ನಿಲ್ಸ್ಕೊಂತಾರೆ ಗಾಡಿ ಅದು.
ಇದಾರಲ್ಲ KSRTC ಅವ್ರಿಗೆ ಹೇಳಿದ್ರಲ್ಲ,
ಅಲ್ರಿ, ಅಲ್ಲಿ ಪ್ಯಾಸೆಂಜರ್ಗೆ ಅನುಕೂಲ ಆಕತ್ ಸಿಟಿಯಾಗ ಹೋಗಕ್ ಅಂತ ಹೇಳ್ಕೊಂಡ್ಬಿಡ್ತಾರ ಅಲ್ಲಿ.
200 ಇದರಲ್ಲಿ ಯಾವುದು
ನೀವೇನ ನಿಲ್ಸಿ ನಿಲ್ಸಿ ಅಂತ ನಿಮ್ಮಂತ 100 ಜನ ಕೇಳ್ತಾ ಇರ್ತೀರಲ್ಲ ಪ್ಯಾಸೆಂಜರ್ಸ್.
ಮೇಡಮ್,
ಈಗ ಅವರು ಇಲ್ಲಿ ಬಂದು ಎಳ್ಕೊಂಡು ಹೋಗೋದು ಕಷ್ಟ ಅವ್ರಿಗೆ.
ಸಿಗ್ನಲ್ ಅಲ್ಲಿ ಸಿಗ್ನಲ್.
ವಾಚ್ಮೆನ್ ಗಾರ್ಡ್ ಇದ್ದಂಗೆ. ನಾವು ನೆಕ್ಸ್ಟ್ ಟೈಮ್ ಇನ್ಸ್ಪೆಕ್ಟರ್ ಕಡೆ ಬಂದಾಗ ಹೇಳ್ಬೇಕು, ರೋಡ್ಗೆ ಮುಖ ಮಾಡಿ ಒಂದ್ ಆಗಿರ್ಬೇಕು, ಗೊತ್ತಾಯ್ತಲ್ಲ? ಇಲ್ಲ ಅಂದ್ರೆ ನೋಟಿಸ್ ಕೊಡ್ತಾರೆ.
ಹೇಳ್ಬೇಕೀಗ ನಾಳೆನೆ ಆಗಲಿಲ್ಲ, ಇದು ಲೈಸೆನ್ಸ್ ಕ್ಯಾನ್ಸಲ್ ಮಾಡಿಸ್ಬೇಕು. ಆಯ್ತು, ಅದು ಯಾಕೆ ಬಂದಿದೆ ಅದು.
ಎಲ್ಲದ ನೋಡಿ, ಯಾರ ಅಂಗಡಿ CC ಕ್ಯಾಮ್ರಾ ಇಲ್ಲ.
ಬರ್ರಿ, ಬರ್ರಿ, ಚೆನ್ನಾಗಿ ಬರ್ತದೆ ಫೋಟೋ, ಹಿಂದೆ ಬರ್ರಿ. Come back, come back.
ಅಣ್ಣ, ಮಂಜಣ್ಣ, ಆ ಕಡೆ ಬಾ.
ಸ್ವಲ್ಪ.
ಅಂದ್ರೆ ಒಂದು ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಬರ್ಲಿ ನಮಗೆ.
ನಾನ್ ಕಳ್ಸ್ಕೊಡ್ತೀನಿ ಹೇಳಿ, ನಾನ್ ಕಳಿಸ್ತೀನಿ.
ಬರ್ಲಿ ಮೇಡಮ್, ಒನ್ಸ್ ಆರ್ ಟ್ವೈಸ್ ಬಂದ್ರೆ ಸಾಕು, ಎನ್ಫೋರ್ಸ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ.
ನಾನ್ ಕಳ್ಸ್ಕೊಡ್ತೀನಿ. ಇಷ್ಟು ಫಸ್ಟ್ ಮಾಡಿಸಿ, ಆಮೇಲೆ ಅವ್ರು ಆಟೋಮೆಟಿಕ್ ಆಗಿ ಸರಿ ಆಗ್ತದೆ, ಹೌದಲ್ವಾ?
ಓಕೆ, ಇಲ್ಲ ಮಾಡ.
ಆಮೇಲೆ ಡೇ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸರ್, ಒಬ್ರು ಸೆಕ್ಯೂರಿಟಿ ಅದನ್ನ ಇಲ್ಲಿ ಒಳಗ ಇದು ಅವನೇ ಕರೆಕ್ಟ್ ಆಗಿ ನಿಲ್ಸ್ಕೊಂಡು ಇದು ಮಾಡ್ತಾನೆ.
ನಾಳೆ ದಿನ ಯಾರ್ದು ನಿಮ್ದು ಬೈಕ್ ಬರ್ಬೋದು ಇದ್ರಲ್ಲಿ, ದಯಮಾಡಿ ಮತ್ತೆ ಬರಬೇಡಿ ಮತ್ತೆ.
ಖಂಡಿತ ಸರ್.
ನೀವೇ ಸಪೋರ್ಟ್ ಮಾಡ್ಬೇಕಾಗತ್ತೆ.
ಸರ್, ತಪ್ಪು ಮಾಡಿದ್ರೆ ಯಾರಾದ್ರೂ ಸರ್ ನಾವು ತಲೆ ಬಾಗ್ತವೆ.
ನೋಟಿಸ್ ಕೊಟ್ಟು ಎಲ್ಲಾರು ತಗೊಂಡ್ ಹೋಗಕ್ ಹೇಳಿದೀನಿ.
ಅದೇ ಹೇಳ್ತೀನಿ, ಯಾಕಂದ್ರೆ ನೀವಿಲ್ಲ, ಬರೋರು ಎಷ್ಟು ಜನ ಗಾಡಿ ಹಿಡಿದು, ಅದಕ್ಕೆ ಹೇಳೋದು ನಿಮ್ಗೆ
ತಪ್ಪು ಮಾಡಿದ್ರೆ ತಲೆ ಬಾಗೇ ಬಾಗ್ತವೆ. ಭಾಳ ಅದಾರ ಸರ್. ಮಕ್ಕಳು ಸಾಯ್ತಾರ ಸರ್, ಮಕ್ಕಳು ಸ್ಕೂಲಿಗೆಲ್ಲ ಹೋಗ್ತಾರ, ರೋಡ್ ತಂದು ನಿಲ್ಲಿಸ್ತಾರ.
ನೀ ಹೇಳಿದೀನಿ ಅಂತ ನೀವು ಎಲ್ಲ ನಮ್ಮೆಲ್ಲ ಹೇಳಿದ್ರೆ ಅದು ಸರಿ ಬರಲ್ಲ. ಖಂಡಿತ ನಾವು ನಿಮ್ಗೆ ಇರೋದು ಎನ್ಕರೇಜ್ ಮಾಡಕ್ಕೆ ಕೆಲಸ ಮಾಡ್ತಾ ಇದ್ದೀವಿ.
ಇನಿಷಿಯೇಟಿವ್ ತಗೊಂಡ್ ಮೇಡಮ್ ಬಂದಿದ್ದಾರೆ. ನಮ್ಮಿಂದ ಗ್ರಾಜುಯಲ್ ಏನಿದೆ, ನಿಮ್ದು ಕೋಆರ್ಡಿನೇಷನ್ ಇತ್ತು, ಕೋಆಪರೇಷನ್ ಇತ್ತು, ನಾವು ಮಾಡೋಣ ಅಂತ.
ಸೊ ನೀವು ಅವಾಗಿಂದ ಇದೆ ಇಲಾಖೆ ಹಿಂಗೆ ಇದೆ ಹಿಂಗೆ ಮಾಡ್ತೀನಿ ಅಂದ್ರೆ ಯಾರಿಗೂ ಕೆಲಸ ಮಾಡ್ಬೇಕಂತ ಮೋಟಿವೇಶನ್ ಬರಲ್ಲ. ಎಲ್ಲರಿಗೆ ಒಂದೇ ದಿವಸದಲ್ಲಿ ನಾನು ಎಲ್ಲಾನು ಮಾಡಕ್ಕೂ ಆಗಲ್ಲ. ಇಷ್ಟು ದಿವಸ ಇರೋ ಹರಿಹರನ 10 ವರ್ಷ 20 50 ವರ್ಷದಲ್ಲಿ ಇರೋ ಹರಿಹರನ 5 ದಿವಸದಲ್ಲಿ ಅಥವಾ ನಾನು 1 ವರ್ಷದಲ್ಲಿ ಬದಲಾಯಿಸ್ಲಿಕ್ಕೆ ಆಗ್ತದಾ?
ಆಗಲ್ಲ ಮೇಡಮ್.
ಏನೋ ಅದಕ್ಕೆ ಆಗ್ಬೇಕು.
ಪಾಸಿಟಿವ್ ಪ್ರೊಸೀಡ್ ಆಗಿ ಮೇಡಮ್.
ಇಷ್ಟು ಸ್ಟ್ರೆಚ್ ತಗೊಳ್ತಾರೆ, ಸ್ವಲ್ಪ ಏನಾದ್ರೂ ಆಗಕ್ಕೆ ನಮ್ SP inspector ಹೇಳಿ ನಮ್ಮ ಕೈಲಿ 100% ಆಫ್ಟರ್ ಎಷ್ಟು ಗಂಟೆ? 11 ಗಂಟೆಗೆ, 12 ಗಂಟೆಗೆ ಆದ್ಮೇಲೆ 1.5 ಇದೆಯಲ್ಲ, 10 ಗಂಟೆ ಆದ್ಮೇಲೆ 1.5 ಇದೆ.
10 ಗಂಟೆ ನಂತರ
ಪರ್ ಮೀಟರ್ ಎಷ್ಟು, ಪರ್ ಕಿಲೋಮೀಟರ್ ಎಷ್ಟು ಚಾರ್ಜ್ ಮಾಡ್ತಾ ಇದ್ದಾರೆ?
40 ರೂಪಾಯಿ.
40.
ನೀವೇ ಡಿಸೈಡ್ ಮಾಡ್ಕೊಂಡಿದ್ದದು.
ಮಿನಿಮಮ್ ಚಾರ್ಜ್
ಅಲ್ಲಿ ಮೀಟರ್ ಇಲ್ಲ ಮೇಡಮ್, ಮೀಟರ್ ಹಾಕಿಲ್ಲ ಮೇಡಮ್.
ನಿಮ್ಮ ಪೊಲೀಸ್ ಸ್ಟೇಷನ್ ಇದ್ದ ಇಲ್ಲಿಗೆ ಬರಕ್ಕೆ
ಮಿನಿಮಮ್ ಚಾರ್ಜ್.
ಹರಿಹರ ನೀಲಾಂಗ ಪೊಲೀಸರು ಕಂಡೀಷನ್
ನಾನು ಆಲ್ರೆಡಿ ಹೇಳಾಗಿದೆ. ಹೌದು ಇದೆ, RBI guidelines ಇದೆ, ಎಲ್ಲಾ ಕಡೆಗೂ ಸೇಮ್ ಇದೆ.
ಅಂದ್ರೆ ದಾವಣಗೆರೆಯಲ್ಲಿ ಅದಿಲ್ಲ, ದಾವಣಗೆರೆಯಲ್ಲಿ ATM ಇರ್ತವೆ.
ಅವ್ರ ಏನಾದ್ರು ಹಾಕೊಂಡಿದ್ರೆ ನಾಳೆ ಏನಾದ್ರು ಕಳ್ತನ ಆದ್ರೆ ಅವರೇ ಜವಾಬ್ದಾರರು ಅಂತ ಆಗ್ತದೆ.
ಅಂದ್ರೆ ಈಗ ಜನರಿಗೆ ತೊಂದರೆ ಆಗಿ 7:30ಗೆ ಕ್ಲೋಸ್ ಮಾಡ್ಬಿಡ್ತಾರೆ ಅವರು.
ಜನರು ಅವರು ಗಾರ್ಡ್ ಹಾಕ್ಬೇಕಾಗತ್ತೆ, ಗಾರ್ಡ್ ಹಾಕೋಬೇಕಾಗತ್ತೆ.
ಗಾರ್ಡ್ ಇಲ್ಲ ಅವ್ರ ಹತ್ರ.
ನಮ್ ಸಂಬಂಧ ಇಲ್ಲ.
ಎನಿ ಟೈಮ್ ಮನಿ, ಆದ್ರೆ ಎನಿ ಟೈಮ್ ಮನಿ ಯಾಕಿಲ್ಲಪ್ಪ ಅಂದ್ರೆ ನಮ್ಮ ಹರಿಹರ ಪೊಲೀಸ್.
ಪ್ರೊವೈಡೆಡ್ ಬ್ಯಾಂಕ್ ಅವರು ಗಾರ್ಡ್ ಅನ್ನ ಹಾಕಿದ್ರು
ಲೀಡ್ ಬ್ಯಾಂಕ್ ಒಂದು
ಆಮೇಲೆ ಮೇಡಮ್, ಇದು ಹರಿಹರದಲ್ಲಿ ಮಾತ್ರ ಹಂಗಿದೆ ಅಂತ ಹೇಳಿದ್ರು ಅವರು.
ಹೇಳಿದಾರೆ ಅಂದ್ರೆ ಬರ್ಲಿ ಬರ್ಲಿ. ಎಲ್ಲ ಇಲ್ಲ, ಹರಿಹರದವ್ರು ಪಾಪ ಫಾಲೋ ಮಾಡ್ತಾ ಇದಾರೆ.
ಆಮೇಲೆ ಇದೆ ಅಲ್ಲಿ ಆ ಬಿಲ್ಡಿಂಗ್ ಅಲ್ಲಿ ಕೆಳಗಡೆ ಪಾರ್ಕಿಂಗ್ ಇದೆ ಮೇಡಮ್.
ಗೂಗಲ್ ಒಂದೂ ಇಲ್ಲ ವೆಹಿಕಲ್.
ಪಾರ್ಕಿಂಗ್ ಲೈಸೆನ್ಸ್ ತಗೋ ಪಾರ್ಕಿಂಗ್ ಅಂತ ತಗೊಂಡಿದ್ದಾರೆ. ಅಲ್ಲೆಲ್ಲ ಬೇರೆ ಬೇರೆ ಬಾಡಿಗೆ ಎಲ್ಲ ಕೊಟ್ಟಿದ್ದಾರೆ. ಇನ್ನು ವೆಹಿಕಲ್ಸ್ ಎಲ್ಲ ಇಲ್ಲೇ ನಿಲ್ತವೆ.
ಅದು ಕಾರ್ಪೊರೇಟ್.